ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮಹೀಂದ್ರ ಬೊಲೆರೋ ಯಾವುದಿದೆ ಗಾಡಿ?
ಮೋ ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ರೀ.
ಮ್ಯಾಕ್ಸಿ ಟ್ರಕ್ ಪ್ಲಸ್.
ಹ್ಞೂ ರೀ.
ಮಾಡಲು?
ಹದಿನೇಳು ಐತ್ರಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಈ ಒಂದು ವಾರ ಐತ್ರಿ ಇನ್ಸೂರೆನ್ಸ್ ಎಫ್ ಸಿ ಲ್ಯಾಪ್ಸ್ ಆಗಿ.
ಹಾಂ ಹಾಂ ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀರಿ, ಇಲ್ಲಾಂದ್ರೆ ಹಂಗೆ ತಗೊಂಡ್ರೆ ಹಂಗೆ ಐತಿ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಆ ಗಾಡಿ ಮ್ಯಾಗ ಲೋನ್ ಐತ್ರಿ, ಇನ್ನು ಒಂದು ಇನ್ನೊಂದು ಮೂರು ಲಕ್ಷ ಐತ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀರಿ.
ಹ್ಞೂ ಹ್ಞೂ ಇದರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಐತಿರ ಹಾಕ್ಸಿದ್ರೆ ಗಾಡಿಗೆ?
ಏ ಇಲ್ಲ ರೀ.
ಓನರ್ಶಿಪ್ ಎಷ್ಟು ಅಂದ್ರೆ ಇದು?
ತರ್ಡ್ ಓನರ್ ರೀ.
ಹ್ಞೂ ಹ್ಞೂ ಟೈರ್ ಎಲ್ಲ ಚೆನ್ನಾಗಿದಾವ?
ಒಂದು ಫಾರ್ಟಿ ಪರ್ಸೆಂಟ್ ಅದಾವ ರೀ.
ಫಾರ್ಟಿ ಪರ್ಸೆಂಟ್ ಇದಾವ.
ಹ್ಞೂ.
ಎಲ್ಲಿ ಬರ್ತದೆ ಇದು ಲೊಕೇಶನ್?
ಇದು ಸಿಂಧನೂರು ರೀ, ರಾಯಚೂರು ಡಿಸ್ಟಿಕ್.
ರಾಯಚೂರು?
ಹಾಂ, ರಾಯಚೂರು ಡಿಸ್ಟಿಕ್, ಸಿಂಧನೂರು. ತಾಲೂಕು.
ಸಿಂಧನೂರು.
ಹ್ಞೂ ರೀ.
ಸಿಂಧನೂರ್ಲಾ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಇದು ರೇಟು?
ನಾಲ್ಕು ಎಪ್ಪತ್ತೇಳು ರೀ.
ಹಾಂ.
ಏನು ಕಡಿಮೆ ಅಂದ್ರೆ ಒಂದು ನಾಲ್ಕೂವರೆಗೆ ಬಿಡ್ತೀವಿ ರೀ.
ನಾಲ್ಕೂವರೆನಾ?
ಹ್ಞೂ.
ನಾಲ್ಕೂವರೆ ಫೈನಲ್ ಇದು?
ಹಾಂ, ಫೈನಲ್ ರೀ.
ಹ್ಞೂ ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
ಎರಡು ಸಾವಿರದ ಹದಿನೇಳು ರೀ.
ಎರಡು ಸಾವಿರದ ಹದಿನೇಳು. ಓನರ್ಶಿಪ್ಪು?
ತರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಇಲ್ಲ ರೀ, ಲ್ಯಾಪ್ಸ್ ಆಗ್ಯಾವ ರೀ, ಒಂದು ವಾರ ಆಯ್ತು ಲ್ಯಾಪ್ಸ್ ಆಗಿ.
ಮಾಡಿಸ್ಕೊಡ್ತೀರಾ? ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಹದಿನಾಲ್ಕು ಹದಿನೈದು ಬರುತ್ತೆ ರೀ, ಲಾಂಗ್ ಆದ್ರೆ ಒಂದು ಹದಿನೈದು ಬರುತ್ತೆ.
ಹದಿನಾಲ್ಕು ಹದಿನೈದು. ಹ್ಞೂ ಫೈನಲ್ ಎಷ್ಟಂದ್ರಿ?
ನಾಲ್ಕೂವರೆ ರೀ.
ನಾಲ್ಕೂವರೆ ಫೈನಲಾ? ಹ್ಞೂ ಹ್ಞೂ ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರಣ್ಣ?
ರಾಯಚೂರು ಡಿಸ್ಟಿಕ್, ಸಿಂಧನೂರು ತಾಲೂಕು ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್.
Thank you.
ಹ್ಞೂ.